Hello guys, welcome back to Be Vloggers. This side Bhoomika from Be Vloggers. ಹೇಗಿದ್ದೀರಾ ಎಲ್ಲರೂ? ಆರಾಮ ತಾನೇ? ಭಯಂಕರ ಮಳೆ ಅಲ್ಲ ಇಲ್ಲಿ, ಈಗ ಸ್ವಲ್ಪ ಮಳೆ ನಿಂತಿದೆ. ಆದ ಕಾರಣ ಒಂದು ವ್ಲಾಗ್, ಸಣ್ಣ ವ್ಲಾಗ್ ಮಾಡುವ ಅಂತೇಳಿ ಬಂದಿರುವಂಥದ್ದು. ನಿಮ್ಮ ಸೈಡಲ್ಲಿ ಹೇಗೆ ನೋಡಿ, ಇಲ್ಲಿ ಬಿಸಿಲು ಕಾಣ್ತಾ ಉಂಟು. ನಿಮ್ಮ ಸೈಡಲ್ಲಿ ಹೇಗೆ ಅಂತ ಕಮೆಂಟ್ ಮಾಡಿ ಆಯಿತಾ? ಮಳೆ ಯಾವ ರೀತಿ, ಭಯಂಕರ ಆರ್ಭಟ ಮಳೆದ್ದು, ಸಡನ್ನಾಗಿ ಭಯಂಕರ ತುಂಬ ಎಂತ ಹೇಳೋದು, ಹಾರ್ಮ್ ಮಾಡಿದೆ ಅಂತಲೇ ಹೇಳ್ಬೋದು ಅಲ್ವಾ? ಓಕೆ, ನೋಡುವ, ಏನಾದರೂ ಕಾರಣ ಇರ್ಬೋದಲ್ವಾ, ಎಂತ ಅಂತ ಗೊತ್ತಿಲ್ಲ, ಏನು ಅಂತ ವಿಷಯ ಅಂತ ಹೇಳಿಕೊಂಡು. ಅದೇ ರೀತಿ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಲಿಕ್ಕಂತೂ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ? ಓಕೆನಾ? ಈ ಮಳೆ ಆಗಿರ್ಬೋದು, ಜೋರು ಗಾಳಿ ಬರೋದಾಗಿರ್ಬೋದು, ಅದೇ ರೀತಿ ಗುಡುಗು ಮಿಂಚು, ಇದೆಲ್ಲದರಿಂದ ಆದಷ್ಟು ನೀವು ಸೇವ್ ಆಗಲಿಕ್ಕೆ ನೋಡಿ ಆಯಿತಾ? ಅಂದರೆ ಫಾರ್ ಎಕ್ಸಾಂಪಲ್, ಮಳೆ ಬರುವ ಟೈಮಲ್ಲಿ, ಗುಡುಗು ಇರುವಂಥ ಟೈಮಲ್ಲಿ ಮೊಬೈಲ್ ಯೂಸ್ ಮಾಡದೇ ಇರುವಂಥದ್ದು, ಇದನ್ನೆಲ್ಲ ಮೊಬೈಲ್ ಯೂಸ್ ಮಾಡುವಂಥದ್ದನ್ನು ಅವಾಯ್ಡ್ ಮಾಡಿ, ಓಕೆನಾ? ಮೊಬೈಲಿಂದ ಆದಷ್ಟು ದೂರ ಇರಿ, ಸೊ ನಾವು ಸೇಫ್ ಆಗಿರಲಿಕ್ಕೆ, ಓಕೆನಾ? ಇದಕ್ಕಿಂತಲೂ ದೊಡ್ಡ ಒಂದು ಹೆದರಿಕೆ ಉಂಟು. ದೊಡ್ಡ ಒಂದು ಹೆದರಿಕೆ ಅಂತ ಅಂತ ಹೇಳಿದರೆ ಮುಖವಾಡ ಹಾಕಿರುವಂತಹ ಜನರು. ಕರೆಕ್ಟಾ? ಗೊತ್ತಾಯ್ತಾ ಏನು ಅಂತ ಹೇಳಿದ್ದು? ಇಲ್ವಾ? ಸರಿಯಾಗಿ ಹೇಳ್ತೇನೆ, ಕೇಳಿಕೊಳ್ಳಿ. ಮುಖವಾಡ ಹಾಕಿದ ಜನರು ಅಂತೇಳಿ ಯಾರನ್ನು ಹೇಳ್ತಾರೆ ಅಂದರೆ, ನಮ್ಮ ಎದುರು ಒಳ್ಳೆಯವರಾಗಿರ್ತಾರೆ, ಓಕೆನಾ? ನಮ್ಮ ನಮ್ಮ ಹತ್ರ ಎಲ್ಲ ಹೆಲ್ಪೆಲ್ಲ ಕೇಳ್ತಾರೆ, ಹೆಲ್ಪೆಲ್ಲ ಕೇಳ್ತಾರೆ, ಎಲ್ಲ ಒಳ್ಳೆಯವರಾಗಿ ಆ್ಯಕ್ಟ್ ಮಾಡ್ತಾರೆ, ಚೆನ್ನಾಗಿ ಭಯಂಕರ ಕ್ಲೋಸ್ ಥರ ಮಾಡ್ತಾರೆ. ಲಾಸ್ಟಿಗೆ ಆಗುವಾಗ ನಿಮ್ಮನ್ನು ಯೂಸ್ ಮಾಡಿ ಬಿಟ್ಟೋಗ್ತಾರೆ. ಇದು ರಿಲೇಷನ್ಶಿಪ್ಪಲ್ಲೂ ಆಗಿರ್ಬೋದು, ಫ್ರೆಂಡ್ಶಿಪ್ಪಲ್ಲೂ ಆಗಿರ್ಬೋದು, ಸಂಬಂಧಿಕರು ಆಗಿರ್ಬೋದು. ಬರೇ ನೀವು ರಿಲೇಷನ್ಶಿಪ್ಪಲ್ಲಿ ಅಂತೇಳಿ ಏನು ಅಂದ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಫ್ರೆಂಡ್ಶಿಪ್ಪಲ್ಲಿ ತುಂಬ ಈ ರೀತಿ ಆಗ್ತದೆ. ನಾವು ಕ್ಲೋಸ್ ಫ್ರೆಂಡ್ಸ್ ಅಂತ ಅಂದ್ಕೊಂಡಿರ್ತೇವೆ, ಅವರು ನಮ್ಮನ್ನು ಅವರ ನೀಡಿಗೆ ಬೇಕಾದಾಗೆ ಯೂಸ್ ಮಾಡಿಕೊಂಡು ನಮ್ಮನ್ನು ಬಿಟ್ಟೋಗುವವರು ಫ್ರೆಂಡ್ಶಿಪ್ಪಲ್ಲಿ ತುಂಬ ಇದೆ. ಮಾತು ಕೇಳುವಾಗ ತುಂಬ ಅನುಭವಿಸಿದ್ದೇನೆ ಅಂತ ಅನಿಸಿರ್ಬೋದಲ್ಲ, ಸತ್ಯ. ಆ್ಯಕ್ಚುಲಿ ತುಂಬ ಅನುಭವಿಸಿದ್ದೇನೆ ಹೀಗೆ. ಯೂಸ್ ಮಾಡಿ ಬಿಟ್ಟವರು ತುಂಬ ಜನ ಇದ್ದಾರೆ. ಅದಕ್ಕೆ ಒಂದು ವ್ಲಾಗ್ ಮಾಡುವ ಅಂತ ಹೇಳ್ಕೊಂಡು, ಅವರು ನೋಡ್ತಿದ್ರೆ ನೋಡಲಿ ಅಂತೇಳಿ ಅಲ್ವಾ? ಹೇಗೆ? ಅದೇ ಬೇಕಾದಷ್ಟು ಎಷ್ಟು 2-3 ವರ್ಷದಿಂದ ಒಟ್ಟಿಗಿರುವವರಾಗಿರ್ಬೋದು, ತುಂಬ ಟೈಮಿಂದಲೂ ಒಟ್ಟಿಗಿರುವವರಾಗಿರ್ಬೋದು, ಹೇಗೆ ಲಾಸ್ಟ್ ಸೆಮಿಸ್ಟರಿಗಾಗುವಾಗ, ಲಾಸ್ಟ್ ಇಯರಿಗಾಗುವಾಗ ಹೇಗೆ ಅವರಿಗೆ ಬೇರೆ ಫ್ರೆಂಡ್ಶಿಪ್ ಸಿಗ್ತದೋ ಗೊತ್ತಿಲ್ಲ, ನಮ್ಮನ್ನು ಒಂದು ಸೈಡ್ ಮಾಡಿಬಿಟ್ಟು ಅವರೊಟ್ಟಿಗೆ ಹೋಗ್ತಾರೆ.
ನಮ್ಮೊಟ್ಟಿಗಿರುವಾಗ ಮಾಡಲಿಕ್ಕಾಗದ ವಿಷಯ ಎಲ್ಲ ಬೇರೆ ಒಂದು ಗುಂಪಿಗೆ ಹೋಗುವಾಗ ಮಾಡಲಿಕ್ಕಾಗ್ತದೆ. ನಮ್ಮೊಟ್ಟಿಗಿರುವಾಗ ಮನೆಯಲ್ಲಿ ಪರ್ಮಿಷನ್ ಕೊಡೋದಿಲ್ಲ ಔಟಿಂಗ್ ಹೋಗುವ ಅಂತೇಳಿದರೆ. ಯೂಸ್ ಮಾಡ್ಕೊಳ್ತಾರೆ. ಬೇಜಾರದಲ್ಲಿರುವಾಗ ಏನು ಹೀಗೀಗೆ ಆಯಿತಾ, ಹರ್ಟ್ ಆಯಿತು, ತುಂಬ ಪೇನ್ ಆಗ್ತಿದೆ, ಹಾಗೆ ಹೀಗೆ ಅದು ಇದು ಅಂತ ಹೇಳಲಿಕ್ಕೆ ಇದ್ದಾರೆ. ಅದೇ ಅವರ ಆ ಪೇನ್ಫುಲ್ ಮೂಮೆಂಟೆಲ್ಲ ಹೋದ ನಂತರ ನಮ್ಮದು ನೆನಪೇ ಇರುವುದಿಲ್ಲ. ಈಗೆಲ್ಲ ಒಳ್ಳೆಯದಾಗಿದೆ ಅಂತ ಹೇಳಲಿಕ್ಕೂ ಬಾಯಲ್ಲಿ ವರ್ಡ್ಸೇ ಇಲ್ಲ, ಮೆಸೇಜು ಮಾಡೋದಿಲ್ಲ, ವಾಟ್ಸಪ್ಪೇ ಅನ್ಇನ್ಸ್ಟಾಲ್ ಮಾಡಿದಾಗೆ ಮಾಡ್ತಾರೆ, ಸ್ಟೇಟಸ್ಸು ನೋಡೋದಿಲ್ಲ. <laughs> ಎಂಥ ಅವಸ್ಥೆ ಅಲ್ಲ. ಫ್ರೆಂಡ್ಶಿಪ್ಪಲ್ಲೂ ಹೀಗೆ ಆಗ್ತದೆ. ಸೊ ಕೇರ್ಫುಲ್ಲಾಗಿರಿ. ಫ್ರೆಂಡ್ಶಿಪ್ ಮಾಡುವಾಗ ನಿಮ್ಮನ್ನು ಯೂಸ್ ಮಾಡಿ ಥ್ರೋ ಮಾಡುವವರು ತುಂಬ ಜನ ಇರ್ತಾರೆ. ಈಗಿನ ಟೈಮಲ್ಲಂತೂ ಜಾಸ್ತಿಯೇ. ಕೈಂಡ್ನೆಸ್ ಅಂತ ಹೇಳೋದನ್ನು ನಾವು ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ತುಂಬ ಕಷ್ಟ ಇರುವಂತಹ ಒಂದು ಟೈಮ್ ಅಂತಲೇ ಅನ್ನಿಸ್ಬೋದು. ದೇವರು ಕೂಡ ಮೋಸ್ಟ್ಲಿ ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾನೆ ಕಾಣಬೇಕು. ಅಂಥವರಿಗೆಲ್ಲ ಒಳ್ಳೇದು ಮಾಡ್ತಾನೆ. ಒಳ್ಳೇದು ಮಾಡಿದವರಿಗೆ ಒಂದು ಕೂಡ ಒಳ್ಳೇದಾಗೋದು ನಾನು ನೋಡಲಿಲ್ಲ. ಇದು ವಿಷಯ. ಈ ವಿಷಯ ಒಂದು ಹೇಳುವ ಅಂತ ಹೇಳ್ಕೊಂಡು ಇದರಿಂದ ಜಾಗ್ರತೆ ಆಗಿರಿ. ಮಳೆ ಗುಡುಗದೆಲ್ಲ ಹೌದು, ಜೀವಕ್ಕೆ ಹಾನಿಕಾರಕ. ಜೋರು ಮಳೆ, ಗುಡುಗು, ಮಿಂಚೆಲ್ಲ ಬರುವಂಥದ್ದು. ಇಂಥ ಮುಖವಾಡ ಇರುವ ಜನರಿಲ್ವಾ, ನಿಮ್ಮ ಮನಸ್ಸಿಗೆ ಹಾನಿಕಾರಕ. ನಿಮ್ಮ ಮನಸ್ಸು ಒಮ್ಮೆ ಬ್ರೇಕ್ ಆಯಿತು ಅಂತೇಳಿ ಆದರೆ ಅದನ್ನು ಮತ್ತೆ ಸರಿ ಮಾಡಲಿಕ್ಕೆ ತುಂಬ ಇಯರ್ ತಗೊಳ್ತದೆ. ಇದು ಸೆಲ್ಫ್ ಪೇಯ್ನ್. ಇದು ನನಗೆ ರಿಯಲ್ ಲೈಫಲ್ಲಿ ಆದಂತಹ ಇದು ಒಂದು ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಅದರಿಂದ ಹೊರಗೆ ಬರಲಿಕ್ಕೆ ನೀವು ತುಂಬ ಕಷ್ಟಪಡ್ತೀರಿ. ರಿಲೇಷನ್ಶಿಪ್ ಏನು ಆಗಬೇಕು ಅಂತ ಏನಿಲ್ಲ, ನಿಮಗೆ ಬ್ರೇಕಪ್ ಆಗಬೇಕು ಅಂತಲೇ ಏನೇನು ಇಲ್ಲ. ಫ್ರೆಂಡ್ಶಿಪ್ಪಲ್ಲೂ ಬ್ರೇಕಪ್ ಅಂತೇಳಿ ಇರೋದು ಇರುತ್ತೆ, ಫ್ರೆಂಡ್ಶಿಪ್ಪಲ್ಲೂ ಹಾರ್ಟ್ ಬ್ರೇಕ್ ಅಂತ ಹೇಳೋದೊಂದು ಇರುತ್ತೆ. ಸೊ ಫ್ರೆಂಡ್ಶಿಪ್ ಮಾಡ್ತಾ ಇದ್ದೀರಿ ಯಾರೊಟ್ಟಿಗೆ ಅಂತದ್ದು ಕೂಡ ಯೋಚಿಸಿ ಮಾಡಿ. ಗೊತ್ತಾಗುತ್ತೆ, ನಿಮಗೊಂದು ಹಿಂಟು ಕೊಟ್ಟಿರ್ತಾರೆ, ನಾವು ಆ ಹಿಂಟನ್ನು ತಗೊಳ್ಳೋದಿಲ್ಲ ಅಷ್ಟೇ. ಆ್ಯಕ್ಚುಲಿ ನನಗೂ ಹಿಂಟು ಸಿಕ್ಕಿತ್ತು, ನಾನೇ ಹಿಂಟು ತಗೊಳ್ಳದ್ದು. At the end of the moment ನನಗೇನೆ ಬೇಜಾರಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಇದು ವಿಷಯ, ಓಕೆನಾ? ಮತ್ತು ಮತ್ತೊಂದು ವಿಷಯ ಅಂತ ಗೊತ್ತಾ, ಈ ಮುಖವಾಡ ಹಾಕಿದವರಿಗೆ ನಾಚಿಕೆ ಅಂತ ಹೇಳೋದಿರುವುದಿಲ್ಲ. ಯಾಕೆ ಹೇಳಿದ್ದು ಗೊತ್ತುಂಟಾ? ಹೆಲ್ಪೆಲ್ಲ ತಕೊಂಡು ನಮ್ಮನ್ನು ಬಿಟ್ಟು ಹೋಗಿರ್ತಾರೆ, ತುಂಬ ವರ್ಷ ಆಗಿರ್ತದೆ ಬಿಟ್ಟು ಹೋಗಿ. ಆದಮೇಲೆ ಸಹ ವಾಪಸ್ ಹೆಲ್ಪ್ ಬೇಕು ಅಂತಾಗುವಾಗ ಮೆಸೇಜ್ ಮಾಡಲಿಕ್ಕಾಗ್ತದೆ, ಹೆಲ್ಪ್ ಕೇಳಲಿಕ್ಕಾಗ್ತದೆ. ನಾಚಿಕಿಲ್ವಾ ಅಂತಲ್ಲ, ನನಗೂ ಹಾಗೆ ಅನಿಸ್ತದೆ. ಓ, ಈಗಷ್ಟೇ ಕಾಜಲ್ ಹಾಕಿದ್ದಾಯ್ತಾ, ಹಾಗೆ ಅದು ಸ್ವಲ್ಪ ಕೈಯಲ್ಲಿದ್ದಾಯ್ತು ನೋಡಿ. ಸೊ ಕೇರ್ಫುಲ್ ಆಗಿರಿ ಫ್ರೆಂಡ್ಶಿಪ್ ಮಾಡುವಾಗ ಕೂಡ, ಓಕೆನಾ? ಮಳೆಯಿಂದಲೂ ಸಹ ಕೇರ್ಫುಲ್ ಆಗಿರಿ. ಆದಷ್ಟು ಹೊರಗೆಲ್ಲ ಹೋಗಬೇಡಿ ಜೋರು ಮಳೆಲ್ಲ ಬರುವಾಗ. ಅದೇ ರೀತಿ ಸೇಫ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಿಮ್ಮ ಫ್ಯಾಮಿಲಿ, ನೀವು ಎಲ್ಲರೂ ಸೇಫ್ ಆಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್ ಜೊತೆ. ಅದೇ ರೀತಿ ಕಮೆಂಟ್ ಮಾಡಲಿಕ್ಕಂತೂ ಮರಿಲೇಬೇಡಿ ಆಯಿತಾ. ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳಿ ಆದರೆ ನಮ್ಮನ್ನು ಫಾಲೋ ಮಾಡಿ ಪ್ಲೀಸ್. ನಿಮ್ಮ ಹೆಲ್ಪ್ ಕೂಡ ನಮಗೆ ಬೇಕು. ಪ್ಲೀಸ್ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೇನೆ. ಇವತ್ತಿಗಿಷ್ಟೇ, ನೆಕ್ಸ್ಟ್ ಸಿಗುವ. ತುಂಬ ಟೈಮ್ ಆಯ್ತಲ್ಲ ಸಿಗದೆ, ಹಾಗೆ ಒಮ್ಮೆ ಬಂದದ್ದು. ಓಕೆನಾ? Bye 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 bye.